ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ. ಮಾತಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಮೊನ್ನೆ ನಡೆದಂತಹ ಕರ್ನಾಟಕ ಲೋಕಸೇವಾ ಆಯೋಗ KPSC KAS ಎಕ್ಸಾಮನ್ನು ಕಂಡಕ್ಟ್ ಮಾಡಿತ್ತು. ಸೊ KAS ಎಕ್ಸಾಮಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಆದ ನೋವನ್ನು ನಾನು ಇಲ್ಲಿ ಹೇಳಕ್ಕೆ ಬಂದೆ. ಅದರಲ್ಲಿ ನಾನು ಒಬ್ಬ ಕೂಡ. ಯಾವ ರೀತಿ KPSC ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಬರ್ತಾ ಇದೆ ಅಂತಂದರೆ, ಹೋದ ಬಾರಿ ಏನು 55 56 ಕ್ವಶನ್ಗಳನ್ನು ನೀವು ತಪ್ಪು ತಪ್ಪಾಗಿ ಆನ್ಸರ್ ಮಾಡಲಿಕ್ಕೆ ಆಗದೇ ಇರೋ ಲೆವೆಲ್ಗೆ ತೆಗೆದಿದ್ದಾರಲ್ಲ ಕ್ವಶನ್ಸು, ಅದೇ ರೀತಿ ರೀ ಎಕ್ಸಾಮ್ ಮಾಡಿ AKSSA ಸಂಘಟನೆಯವರು ಎಷ್ಟೆಲ್ಲ ಕಷ್ಟಪಟ್ಟು ಫ್ರೀಡಮ್ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾದ ನಂತರ ನಮ್ಮ CM ಅವರಾಗಿರ್ಬೋದು, ಅವ್ರು ಏನೋ ಒಂದು ಅಧಿಸೂಚನೆ ಮೇರೆಗೆ ರೀ ಎಕ್ಸಾಮ್ ಆಗಿ ಅದು ಕೋರ್ಟ್ನಲ್ಲಿ ಸ್ಟೇ ಆಗಿ ಏನೆಲ್ಲ ಅದರ ಕಸರತ್ತು ನಡೆದು ವಾಪಸ್ ರೀ ಎಕ್ಸಾಮ್ ಕಂಡಕ್ಟ್ ಆದಮೇಲೆ ಈ ಬಾರಿ ಆದರೂ ಏನಾದ್ರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಕ್ಸಾಮನ್ನು KPSC ಅವರು ಕಂಡಕ್ಟ್ ಮಾಡ್ತಾರೆ. ಅನುಕೂಲ ರೀತಿ ಅಂತಂದರೆ ಆ ಎಕ್ಸಾಮ್ಸ್ಗಳನ್ನು ಯಾವ ರೀತಿ ಕಂಡಕ್ಟ್ ಮಾಡಬೇಕು, ಯಾವ ರೀತಿ ಕ್ವಶನ್ಗಳನ್ನು ತೆಗಿಬೇಕು ಅನ್ನೋ ಒಂದು ಏನದು ಈ ಪ್ಯಾಟರ್ನ್ ಇರ್ತೈತಲ್ಲ, ಆ ರೀತಿ ಒಂದು ತೆಗಿತಾರೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ರೀತಿ ನಾವು ಏನೋ ಆಕ್ಷೇಪಣೆ ಅಂತಾರಲ್ಲ, ಆ ರೀತಿ ನಾವು ಏನೋ ಅಂದ್ಕೊಂಡು ಬಂದಿದ್ವಿ. ಬಟ್ ಈ ಬಾರಿ ಕೂಡ ನಾವು KPSC ಅವರು ಏನು ಅದೇ ತಪ್ಪನ್ನು ಮಾಡಿದರೆ. ಈ ಬಾರಿ 33 ಎರಡು ಎಕ್ಸಾಮ್ ಸಹಿತ ಈ 33 ಕ್ವಶನ್ಗಳನ್ನ ತಪ್ಪಾಗಿ ತೆಗೆದು ಮತ್ತೆ ಕನ್ನಡ ಮಾಧ್ಯಮದ ಜೊತೆ ಮತ್ತೆ ಕೂಡ ನೀವೇನು ಮಾಡಿದ್ರಿ, ಮೋಸ ಮಾಡ್ತಾಯಿದ್ರಿ. KPSC ಪದೇ ಪದೇ ಈ ಹಳೆ ಚಾಳಿ ಏನಿದೆಲ್ಲ ಅದನ್ನು ಬಿಡ್ತಾನೆ ಇಲ್ಲ. ಈ ರೀತಿ ಒಂದು ವೇಳೆ ಆದಲ್ಲಿ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು, ಗ್ರಾಮೀಣ ಮಟ್ಟದಿಂದ ಬಂದಿರತಕ್ಕಂಥ ಎಷ್ಟೋ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು KPSC ಎಕ್ಸಾಮನ್ನು ಯಾಕೆ ನಾವು ಬರಿತಾ ಇದ್ದೀವಪ್ಪ ಅಂತಂದರೆ, ನಮಗೆ UPSC ಅಂದರೆ ಇಂಗ್ಲೀಷ್ ಮೀಡಿಯಮ್ ಇರ್ತೈತೆ, ನಮ್ಗೆ ಆ ರೀತಿ ಆಗಲ್ಲ ಅಂತಲ್ಲ, ಅದು ನಮಗೆ ಕಷ್ಟ ಸಾಧ್ಯ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಬಿಟ್ಟು ಕರ್ನಾಟಕದಲ್ಲಿರ್ತಕ್ಕಂಥ KPSC exam ಬರೆದು AC ಅಂತ ಒಂದು ಒಳ್ಳೆ AC ಆಗಿರ್ಬೋದು, DSP ಅಂತ ಒಳ್ಳೊಳ್ಳೆ ಸ್ಥಾನಗಳನ್ನ ನಾವು ಪಡ್ಕೊಂಡು ಮುಂದೆ ಒಂದು 10-20 ವರ್ಷಗಳ ನಂತರ ನಾವು ಏನೋ ಒಂದು ಒಳ್ಳೆಯ ಸ್ಥಾನ DC ಆಗಿರ್ಬೋದು, ಇದೇ ಒಂದು ಹುದ್ದೆಯನ್ನು ಪಡ್ಕೋಬೇಕು, ಜಿಲ್ಲಾಧಿಕಾರಿ ಆಗ್ಬೇಕಂತ ನಾವು ಅಂದ್ಕೊಂಡು ಒಂದು KAS exam ನಾವು ಕನ್ನಡ ಮೀಡಿಯಮ್ದಲ್ಲಿ ಓದ್ಕೊಂಡು ಬರೀಬೇಕಂತ ನಾವು ಆಸೆ ಇಟ್ಕೊಂಡ್ರೆ, ಬಟ್ KPSC ಮಾಡ್ತಾ ಇರೋದೇನು ಪದೇ ಪದೇ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಏನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾಯಿದೆ. ಈ ರೀತಿ ಏನಾದರೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗೆ ನೋವಾಗಿದೆ ಅಂದರೆ ಗೊತ್ತಾಗುತ್ತೆ. ಅಂದರೆ ಯಾಕಂದರೆ ಪದೇ ಪದೇ ಬಾರಿ ಈ ರೀತಿ ನೀವು ಕ್ವಶನ್ ತಪ್ಪು ತಪ್ಪಾಗಿ ತೆಗೆದಾಗ 20ರಿಂದ 30 ಕ್ವಶನ್ ತಪ್ಪಾಗಿದೆ ಅಂತಂದರೆ ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಗೆ ಆಗಲ್ಲ ಅಂತಂದರೆ 20ರಿಂದ 30 ಕ್ವಶನ್, 30 ಕ್ವಶನ್ ಇಟ್ಕೊಳ್ಳಿ, 33 ಬೇಡ, 30 ಕ್ವಶನ್ ಇಟ್ಕೊಂಡ್ರು ಕೂಡ 60 ಮಾರ್ಕ್ಸ್, ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಅಂತ ತೊಗೊಂಡಾಗ 60 ಮಾರ್ಕ್ಸ್, 60 ಮಾರ್ಕ್ಸ್ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಗೊತ್ತಾ? ಒಂದು ಎಕ್ಸಾಮ್ ಅಂತ ತೊಗೊಂಡಾಗ 1-2 ಮಾರ್ಕ್ಸ್ ಕೂಡ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ ಅವ್ರಿಗೂ ಗೊತ್ತಿರುತ್ತೆ, KPSCಗೂ, ಇವನ್ ನಮಗೂ ಗೊತ್ತಿರುತ್ತೆ. ಸೊ ಈ ರೀತಿ ಆದಾಗ ಕನ್ನಡ ಮೀಡಿಯಂ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ಅಂದರೆ ಬಹಳ ಕಷ್ಟ ಆಗ್ತದೆ. ಇವನ್ ನನಗೂ ಕೂಡ ಹಾಗೆ ಇಂಗ್ಲೀಷ್ ಮೀಡಿಯಮದಲ್ಲಿ ಇರ್ತಕ್ಕಂಥವ್ರಿಗೆ ಭಾಳ ಅನುಕೂಲ. ಯಾವ ರೀತಿಯಪ್ಪ ಅಂದರೆ ಅವ್ರು ಒಂದೇ ಸಲ ಕ್ವಶನ್ ನಾವು ನೋಡಿಕೊಂಡು ಅರ್ಥ ಇದನ್ನ ಆನ್ಸರ್ ಮಾಡಿಬಿಡ್ತಾರೆ. ಬಟ್ ನಾವು ಹಾಗಿಲ್ಲ, ಕನ್ನಡ ಮೀಡಿಯಮ್ದಲ್ಲಿ ಒಂದು ವೇಳೆ ಅರ್ಥ ಆಗಲಿಲ್ಲಪ್ಪ ಅಂತಾರೆ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಪತ್ರಿಕೆನ ನೋಡಿಕೊಂಡು ನೀವು ಆನ್ಸರನ್ನು ನೀವು ಹಾಕಬೇಕಂತ ಮೊದಲೇ ನೀವು ಈಗ ಎಕ್ಸಾಮ್ ಆಗೋಕ್ಕಿಂತ ಮುಂಚೆನೇ ಹೇಳಿದ್ರಿ. ಇದೇ ರೀತಿ ನೀವು ತಪ್ಪು ಮಾಡಬಾರ್ದಂತ ಅಂದ್ಬಿಟ್ಟೇ ಅದು ಫ್ರೀಡಮ್ ಪಾರ್ಕ್ನ ಅಕ್ಷಾ ಸಂಘಟನೆಯವರು ಎಷ್ಟೆಲ್ಲ ಪ್ರಯತ್ನ ಪಟ್ಟು, ಎಷ್ಟೆಲ್ಲ ಕಷ್ಟಪಟ್ಟು, ಎಷ್ಟೆಲ್ಲ ಅವರು ವಿದ್ಯಾರ್ಥಿಗಳ ಪರವಾಗಿ ನಿಂತು ಸಂಘಟನೆ ವಿದ್ಯಾರ್ಥಿಗಳಿಗೆ ಗೋಸ್ಕರ ಅಂತ ಹುಟ್ಕೊಂಡಿರ್ತಕ್ಕಂಥ ಸಂಘಟನೆ ಅದೆಲ್ಲ ಈ ಎಲ್ಲ ವಿದ್ಯಾರ್ಥಿಗಳ ಏನೋ ಒಕ್ಕೂಟವಾಗಿ ಸೇರಿಸಿ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ KAS ರೀ ಎಕ್ಸಾಮ್ ಆಗಬೇಕಂತ ಒಂದು ಹೋರಾಟವನ್ನು ಮಾಡಿತ್ತು. ಅದರ ಪ್ರತಿಫಲವಾಗಿ ವಾಪಸ್ ರೀ ಎಕ್ಸಾಮ್ ಆಯಿತು. ಮತ್ತೆ 33 ಕ್ವಶನ್ ವಾಪಸ್ ಮತ್ತೆ ಈ ಥರ ತೆಗೆದ್ರಿ. ಈ ರೀತಿ ಆದಲ್ಲಿ ಕನ್ನಡ ಮೀಡಿಯಂ ವಿದ್ಯಾರ್ಥಿ ಬಹಳ ಅಂದ್ರೆ ಬಹಳ ಮೋಸ ಆಗ್ತಾ ಇದೆ. ನಾವಿಲ್ಲಿ ಚಂಚನ ಬೆಳತನ ಅದೇನೋ ಅಂತಾರಲ್ಲ, ಹಗಲು ರಾತ್ರಿ ಕುಂತು ನಾವಿಲ್ಲಿ ಲೈಬ್ರರಿಯಲ್ಲಿ ಕುಂತು ಓದ್ತಿರ್ಬೇಕಾದ್ರೆ ನೀವು ಈ ರೀತಿ 10-20 ಕ್ವಶನ್ಸ್ ತಪ್ಪು ತೆಗೆದ್ರೆ 40 ಮಾರ್ಕ್ಸ್ ಡಿಫ್ರೆನ್ಸ್ ಆದರೆ ನಾವು ಎಲ್ಲಿ ಹೋಗಬೇಕು? ನಾವು ಏನು ಹಗಲು ರಾತ್ರಿ ನಾವು ಕಷ್ಟಪಟ್ಟು ಓದ್ತಿರೋದಕ್ಕೆ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗೆ ಅಷ್ಟೇ ಒಳ್ಳೊಳ್ಳೆ ಸ್ಥಾನಗಳನ್ನು ಕರ್ನಾಟಕದಲ್ಲಿ ತಗೊಂಡು ಹೋಗ್ಬೇಕಾ? ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಬಿಡಿ, ಅವ್ರು ಓದಿರ್ತಕ್ಕಂಥ ಯಾವ ವಿದ್ಯಾರ್ಥಿಗಳು ಕೂಡ ಒಳ್ಳೆ ಒಳ್ಳೆ ಸ್ಥಾನವನ್ನು ತೊಗೊಂಡೇ ತೊಗೊತಾರೆ. ಬಟ್ ನೀವು ಈ ರೀತಿ ತಪ್ಪು ಮಾಡೋದ್ರಿಂದ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳನ್ನು ಅಷ್ಟೇ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಈ ರೀತಿ ಅದೇನದು ಮಲತಾಯಿ ಧೋರಣೆ ಅಂತಾರಲ್ಲ, ಕನ್ನಡ ವಿದ್ಯಾರ್ಥಿಗಳಿಗೆ ಧೋರಣೆಯನ್ನು ಮಾಡ್ತಾ ನೀವು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೊಳ್ಳೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟು ನಮ್ಗೆ ಈ ಥರ ಮೋಸ ಮಾಡೋದ್ರಿಂದ ನಾವು ಒಳ್ಳೊಳ್ಳೆ ಸ್ಥಾನಗಳನ್ನು ಪಡ್ಕೋಬಾರ್ದಂತೂ ನಿಮ್ಮದು ಏನು ಅದ ನಿಯಮ ಇದೆಯಲ್ಲ, ನಿಮ್ಗೆ ಏನು ಉದ್ದೇಶ ಇದೆಯಲ್ಲ, ಮನದ ಮಾತು ಅಂತಾರಲ್ಲ, ಸೊ ಈ ಮನದ ಮಾತನ್ನು ನೀವು ತೆಗಿಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಅವರೆಲ್ಲ ಎಲ್ಲ ಕರ್ನಾಟಕ ಸಂಘಟನೆಗಳ ಎಲ್ಲ ರಕ್ಷಣಾ ವೇದಿಕೆ ಸಂಘಟನೆಗಳ ಎಲ್ಲ ಸಂಘಟನೆಗಳ ಒಂದು ಒಗ್ಗೂಡಿ ಅಕ್ಷಾ ಸಂಘಟನೆಯ ಜೊತೆಗೆ ಎಲ್ಲರೂ ಕೈ ಜೋಡಿಸಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅವ್ರಿಗೆ ಒಟ್ಟಿಗೆ ನಿಂತು ನಾವು ವಾಪಸ್ ರೀ ಎಕ್ಸಾಮ್ ಮಾಡಿಸ್ಲೇಬೇಕು. ಕನ್ನಡ ವಿದ್ಯಾರ್ಥಿಗೆ ಯಶಸ್ಸು ಸಿಗಬೇಕಪ್ಪ ಅಂದ್ರೆ ಈ ಹೋರಾಟ ಮತ್ತೆ ಫಲಕಾರಿ ಆಗಲೇಬೇಕು. ಸೊ ಇದರಿಂದ ಏನಪ್ಪ ಅಂತಾರೆ, ಇಲ್ಲಿ ಚಂದ್ರ ಲೇಔಟ್ ಆಗಿರ್ಬೋದು, ವಿಜಯನಗರ, ಪ್ರತಿಯೊಂದು ಕಡೆ ಕನ್ನಡ ವಿದ್ಯಾರ್ಥಿಗಳು ಐತಲ್ಲ, ಒಳ್ಳೊಳ್ಳೆಯ ಕೋಚಿಂಗ್ ಸೆಂಟರ್ಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಕೋಚಿಂಗ್ ತೊಗೊಳ್ತಾ ಇದ್ವಿ. ಸೊ ಇಲ್ಲಿರ್ತಕ್ಕ ಪ್ರತಿಯೊಂದು ಈ ಸಂಘಟನೆಗೆ ಏನೇ ಅಕ್ಷಾ ಸಂಘಟನೆ ಇದೆಯಲ್ಲ, ಅದು ಹೋರಾಟ ಇನ್ನು ಮುಂದಿನ ದಿನಮಾನದಲ್ಲಿ KPSC ವಿರುದ್ಧ ಬೃಹತ್ ಹೋರಾಟ ಏನು ಮಾಡೋಕೆ ಏನು ರೆಡಿ ಆಗಿದ್ದಾರಲ್ಲ, ಆ ಸಂಘಟನೆಗೆ ಪ್ರತಿಯೊಂದು ಕೋಚಿಂಗ್ ಸೆಂಟ್ರು ಕೂಡ ನಾವು ಬೆಂಬಲವಾಗಿ ನಿಲ್ಲಲೇಬೇಕು. ಯಾಕಪ್ಪ ಅಂತಂದರೆ ನಾವು ವಿದ್ಯಾರ್ಥಿಗಳು ಕೋಚಿಂಗ್ ಸೆಂಟ್ರಿಗೆ ಹೋಗಿಲ್ಲಪ್ಪ ಅಂದರೆ ಕೋಚಿಂಗ್ ಸೆಂಟ್ರ್ ನಡೆಯೋದು 0% ಫೇಲ್ ಆಗಿಬಿಡ್ತದೆ, ಆಟೋಮೆಟಿಕ್ಲಿ ಫೇಲ್ ಆಗಿಬಿಡ್ತದೆ. ಸೊ ಆ ಕಾರಣ ಏನೈತೆ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಫ್ರೀಡಮ್ ಪಾರ್ಕಿಗೆ ಬರಬೇಕು. ಅದೇನೂ ಡೇಟ್ ಫಿಕ್ಸ್ ಆಗಿಲ್ಲ, ಬಟ್ ಅಕ್ಷಾ ಸಂಘಟನೆ ಯಾವಾಗ ಹೇಳ್ತದಲ್ಲ, ಪ್ರತಿಯೊಬ್ಬರು ಒಗ್ಗೂಡಿ ನಾವು ಅಕ್ಷಾ ಸಂಘಟನೆಯನ್ನು ಸಪೋರ್ಟ್ ಮಾಡ್ತಾ ಎಲ್ಲ ಕೋಚಿಂಗ್ ಸೆಂಟ್ರ್ಗಳಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳಾಗಿರ್ಬೋದು, ಏನು ಆ ಹೋರಾಟದಲ್ಲಿ ಭಾಗವಹಿಸಿ ವಾಪಸ್ ಮತ್ತೆ ರೀ ಎಕ್ಸಾಮ್ ಮಾಡಿರಿ. ಕನ್ನಡ ವಿದ್ಯಾರ್ಥಿಗೆ ಯಾವುದೇ ಕ್ವಶನ್ ತಪ್ಪಾಗದೇ ಇರುವಂಗೆ ಎಕ್ಸಾಮ್ ಅವ್ರು ತೆಗಿಬೇಕು, ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಈ ರೀತಿ ಆದಾಗ ಮಾತ್ರ ನಾವು KPSCಯನ್ನು ಹೊಗಳುವಂಥ ಕೆಲಸ ಆಗುತ್ತೆ, ಅಲ್ಲಿವರೆಗೂ ಆಗಲ್ಲ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.